Edens ವಾಹಿನಿಯ ಮುಸ್ಲಿಂಗೆ ಮಕ್ಮಲ್ ಶರೀಫರ ಚಾಟಿ ಸಂಚಿಕೆ ಇಪ್ಪತ್ನಾಲ್ಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಚನಾ. ಸೊ ನಮ್ಮ ಜೊತೆಗಿದ್ದಾರೆ ಆರ್ ಟಿ I ಕಾರ್ಯಕರ್ತರು, ಜೊತೆಗೆ ಸಾಮಾಜಿಕ ಹೋರಾಟಗಾರರಾದಂತಹ ಶರೀಫ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, thank you madam.
Sir, ಈಗ ಕಳೆದ ಸಂಚಿಕೆಯಲ್ಲಿ ನಾವು ಒಂದಷ್ಟು ಮೈಸೂರು ವಕ್ಸ್ ಆಫೀಸರ್ ಏನಿದ್ದಾರೆ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೋ, ಜೊತೆಗೆ ಒಂದಷ್ಟು ಕನ್ಸ್ಟ್ರಕ್ಷನ್ ಬಗ್ಗೆನೂ ಕೂಡ ನೀವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ರಿ.
Yes madam. Yes madam.
ಅದರಲ್ಲಿ ಮೈಸೂರಿನ ಕನ್ಸ್ಟ್ರಕ್ಷನ್ಸ್ ಬಗ್ಗೆ ನೀವು ಹೇಳಿದ್ರಿ, but ಶ್ರೀರಂಗಪಟ್ಟಣದ ಗಂಜಾಂನಲ್ಲೂ ಕೂಡ ಒಂದು ನಡೀತಾ ಇದೆ.
Yes
ಸೊ ಅದ್ರ ಬಗ್ಗೆ ಮಾತಾಡೋದಾದ್ರೆ.
yes madam, ಅಲ್ಹಮ್ದುಲಿಲ್ಲ. ನಾನು ಇವಾಗ ಪ್ಲೀಸ್ ಏನು ತಿಳ್ಕೊಬೇಡಿ, ನಿಮಗೂ ಒಂದು ಸ್ವಲ್ಪ ಕ್ಲಿಯರ್ ಮಾಡಬೇಕಾಗ ಕ್ಲಿಯರ್ ಮಾಡೋದು ಕೇಳ್ತಾ ಇದ್ದೀನಿ.
ಹ್ಮ್ ಓಕೆ.
ಮುಷ್ತಾಕ್ ಸಾಹೇಬ್ರದ್ದು ಪರ್ಸ್ನಲ್ ಬಗ್ಗೆ ಹೇಳ್ತಾ ಇದ್ದೀರಿ ಅಂತ ಹೇಳಿದಾರಲ್ಲ, ನಾನು ಎಲ್ಲೂ ಹೇಳಲಿಲ್ಲ.
ಹ್ಮ್
ಅವ್ರದ್ದು officially duty, performance of his official duty ಮೇಲೆ ನಾನು ಯಾವಾಗ್ಲೂ ಬೆಳ್ಳೆತ್ತಿರೋದು, ಕ್ವಶನ್ ಮಾಡಿರೋದು.
okay ಓಕೆ ಹ್ಮ್ ಹೌದು ಹೌದು
ಅವ್ರು ಯಾರ್ದು ಪರ್ಸ್ನಲ್ದು ಇಲ್ಲ.
ಹ್ಮ್
Please sorry for clearing you.
ಅಲ್ಲಲ್ಲ, ನಾನು ಎಲ್ಲೂ ಪರ್ಸನಲ್ ಅಂತ ಮೆನ್ಷನ್ ಮಾಡ್ಲಿಲ್ಲ. ಮುಸ್ತಾಕ್ ಅವ್ರ ಬಗ್ಗೆ ಒಂದಷ್ಟು ಮಾತಾಡಿದ್ದೀರಾ.
ಅದು ಮುಷ್ತಾಕ್ ಇಲ್ಲ, Mushtaq being as a Waqf officer, district Waqf officer ಅಲ್ಲಿ ಹಾಂ ಇದ್ದಿರಲಿ.
ಹಾ Yes okay ಹಾ ಹಾ ಹ್ಮ್ ಹ್ಮ್ ಓಕೆ
ಸೊ ನಾನು ಹೇಳಿದೆ, ಗಂಜಾಮ್ನಲ್ಲಿನೂ ಒಂದು ಕೆಲಸ ನಡೀತೈತೆ, ಅದಕ್ಕೂ ನಾವು ಅಬ್ಜೆಕ್ಷನ್ಸ್ ಹಾಕಿದ್ದೀವಿ, ಹಾಕಲಿಲ್ಲ ಅಂತ ಇಲ್ಲ, ಹಾಕಿದ್ದೀವಿ, ಅಬ್ಜೆಕ್ಷನ್ಸ್ ಎಲ್ಲ ಕೊಟ್ಟಿದ್ದೀವಿ.
ಓಕೆ ಓಕೆ ಹ್ಮ್ ಹ್ಮ್ ಓಕೆ
ಕೆಲಸ ಹಿಂಗೆ ನಡೀತೈತೆ, ಈ ಕೆಲಸದ ಪ್ರಕಾರ ಇವ್ರ ಹತ್ರ ದಾಖಲೆ ಇಲ್ಲ, ನಿಮ್ಮ ಹತ್ರ ರಿಜಿಸ್ಟ್ರೇಷನ್ನು ಇಲ್ಲ, ಈ ಕಮಿಟಿನೂ ಫಾರ್ ಎಕ್ಸಿಸ್ಟೆನ್ಸ್ ಇಲ್ಲ ಅಂತ ಎಲ್ಲ ಪೂರ್ತಿ ದಾಖಲೆ ಕೊಡ್ತೀವಿ.
ಹ್ಮ್ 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 ಹ್ಮ್
ಸರ್, ನಾನು ಆವಾಗವಾಗ ಬೆಂಗಳೂರು ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ ನಿಮ್ಮ ಗಮನಕ್ಕೆ ತಗೊಂಡು ಬರ್ತಾಯಿದ್ದೀನಿ.
ಹ್ಮ್
ಸ್ವಲ್ಪ ಈ ವಿಷಯವನ್ನು ಸ್ವಲ್ಪ ಸೀರಿಯಸ್ಸಾಗಿ ಕೇಳಿ.
ಓಕೆ
ನಾನು ಯಾವಾಗ ಡಿಸ್ಟಿಕ್ ವಕ್ಫ್ ಆಫೀಸರ್ ಮಂಡ್ಯಗೆ ಆ ಅಲ್ಲಿಂದು ಜನ ಹತ್ರ ಇಂದ ಅವ್ರ ಪರವಾಗಿ ಅಬ್ಜೆಕ್ಷನ್ಸ್ ಕ್ರಿಯೇಟ್ ಮಾಡ್ತೀನಿ,
ಹ್ಮ್
ಡಿಸ್ಟಿಕ್ ವಕ್ಫ್ ಆಫೀಸರ್ ಸಾಹೇಬರು ಹೆಂಗೆ ಒಂದು ಆರು ತಿಂಗಳ ಹಿಂದ್ಗಡೆ ಇಲ್ಲಿ ಮೈಸೂರಿಗೆ ಸಂಬಂಧಪಟ್ಟಿ ಝೀನತುಲ್ ಮಸ್ಜಿದ್ಗೂ ಮಾಡಿದ್ರು, ಕಂಪ್ಲೇಂಟ್ ಇವ್ರಿಗೆ ಮಾಡಿದ್ರೆ ಇವರು ಕಮಿಟಿನವ್ರಿಗೆ ನಮ್ಮ ಐಡೆಂಟಿಫಿಕೇಶನ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅದೇ ತಪ್ಪು ಇವಾಗ ಎರಡನೇ ಸಲಿನೂ ಮಾಡ್ತಾರೆ ಗಂಜಾಮ್ ವಿಷಯಕ್ಕೂ ನೋಡಿ.
ಓಕೆ
ನಾನು ಇವ್ರಿಗೆ ಇನ್ ಹಿಂಗಿದೆ ಅಂತ ಹೇಳಿ ಪಾಯಿಂಟ್ ಟು ಪಾಯಿಂಟ್ ಎಲ್ಲ ರೆಫರ್ ಮಾಡಿ ಅಬ್ಜೆಕ್ಷನ್ ಹಾಕಿದ್ರೆ ಇವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇರ್ತದೆ, ಯಾರ ಹತ್ರ, ನಮ್ಮ ಡಿಸ್ಟಿಕ್ ವಕ್ಫ್ ಆಫೀಸರ್ ಸಾಹೇಬ್ರ ಹತ್ರ, ಅದರ ಮೇಲೆ you have to generate a report.
ಹ್ಮ್ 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 ಓಕೆ Hmm
Correct madam?
ಹೌದು.
ನೀವೇನು ಮಾಡಿದಿರಿ ಆ ತಪ್ಪನ್ನು, ಝೀನತುಲ್ ಮಸ್ಜಿದ್ದು ತಪ್ಪು ನೀವು ಏನು ಮಾಡಿದಿರಿ ಅದೇ ತಪ್ಪು ಈ ಸರಿನೂ ಮಾಡ್ತೀರಿ.
ಹ್ಮ್
ಆ ದಾವೂದ್ ಶಾ ಮಕಾನ್ನವ್ರಿಗೆ ನಮ್ಮ ನೋಟಿಸು ಕೊಟ್ಟು ನಮ್ಮ ಐಡೆಂಟಿಫಿಕೇಶನ್ ಅಲ್ಲಿ ಮಾಡ್ತೀರಿ, ನಿಮಗೆ ಅಬ್ಜೆಕ್ಷನ್ಸ್ ಬಂದೈತೆ ನಿಮ್ಮ ಕಮಿಟಿ ನಿಮ್ಮ ಕನ್ಸ್ಟ್ರಕ್ಷನ್ಗೆ ಅಂತ.
ಹೌದು. ಹ್ಮ್
ನೀವು ಟೇಬಲ್ ಮೇಲೆ ಅಲ್ಲಿ ಕೂತ್ಕೊಂಡು, ನಿಮ್ಮ ಆಫ್ ಅಫಿಷಿಯಲ್ ಟೇಬಲ್ ಮೇಲೆ ಕೂತ್ಕೊಂಡು ಅಫಿಷಿಯಲ್ ಡ್ಯೂಟಿ ಮಾಡೋದು ನಮ್ಮ ನಮ್ಮ ಅಬ್ಜೆಕ್ಷನ್ಗೆ ನಿಮ್ಮ ಹತ್ರ ಏನು ದಾಖಲೆ ಇರ್ತದೆ, ಆ ದಾಖಲೆ ಮೇಲೆ ನೀವು ಫೈಲ್ ರೆಡಿ ಮಾಡೋದ್ರಿಂದ ನೀವು ಅಲ್ಲಿ ಕಳಿಸಿ ನಮ್ಮ ಐಡೆಂಟಿಫಿಕೇಷನ್ ನೀವು ಅಲ್ಲಿ ಬೈಲ್ ಮಾಡಿದ್ರೆ, ಓಪನ್ ಮಾಡಿದ್ರೆ, what are you doing to create ಹೇಳಿ ಮೇಡಮ್ ಸ್ವಲ್ಪ.
ಹೌದು.
ಅಲ್ಲಿ ಒಂದು ಲಾ ಆ್ಯಂಡ್ ಆರ್ಡರ್ ಕ್ರಿಯೇಟ್ ಆಗಲಿ ಅಂತ ಬಿಡ್ಬಿಡ್ತೀರಿ ನೀವು, ಆ ಸಮಸ್ಯೆ ಅಲ್ಲಿರಲಿ.
ಹ್ಮ್
ನೀವಿಲ್ಲಿ ಕೂತ್ಕೊಂಡು ಸಂಬಳ ಯಾರ್ದು ತಗೊಳ್ತಾ ಇದ್ದೀರಾ?
ಹ್ಮ್ ಹ್ಮ್
ನೀವು ಅಕಸ್ಮಾತ್ ಅಲ್ಲಿ ಕಳಿಸ್ಬೇಕಾದ್ರೆ ಪೇಪರ್ಸು ನೀವು ಯಾವುದಕ್ಕೆ ಸಂಬಳ ತಗೊಳ್ತಾ ಇದ್ದೀರಾ ಹೇಳಿ? Bengaluru district Bengaluru Karnataka state board of Awqaf ಏನು ಪರ್ಪಸ್ಗೆ ಇವ್ರಿಗೆ ನೀವು ಸಂಬಳ ಕೊಡ್ತಾ ಇದ್ದೀರಿ ಹೇಳಿ ಸ್ವಲ್ಪ ನೀವೇ.
ಹ್ಮ್ ಹ್ಮ್ ಅಲ್ಲ, ಜನರ ಕೆಲಸ ಮಾಡಕ್ಕೆ ಅಂತ ಅಧಿಕಾರಿಗಳಾಗಿರ್ತಾರೆ ಅವ್ರುಗಳು. ಆದ್ರೆ ಅದನ್ನ ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾವ್ರ ಅಂತ ಅವ್ರುಗಳು.
ನಾನು ಅವಾಗವಾಗ ಅವಾಗವಾಗ ಹೇಳ್ತಾ ಇದ್ದೀನಲ್ಲ ಮೇಡಮ್, ಇವರು ನಮಗೆ ನನ್ನ ತಲೆ ಮೇಲೆ ಗೂಬೆ ಕೂತ್ಕೊಂಡೈತೆ ಅಂತ ಇವ್ರು ತೋರಿಸ್ತಾ ಇರೋದು ನಮಗೆ, ಇವ್ರು ನಮಗೆ ಯಾಮರ್ಸ್ತಾ ಇರೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಬಟ್ ಸಮ್ ಒನ್ is ಇವ್ರಿಗೆ ಶಕ್ತಿ ತುಂಬ್ತವ್ರೆ.
ಹ್ಮ್ ಹ್ಮ್
ಆ ಶಕ್ತಿಯಿಂದಾನೇ ಈ ದೊಡ್ಡ ಕುರ್ಚಿ ಮೇಲೆ ಕೂತ್ಕೊಂಡು ಇದೆಲ್ಲ ಕೆಲಸ ಮಾಡಬೇಕಾದ್ರೆ, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ.
ಹ್ಮ್ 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 ಓಕೆ
ಮಾಮೂಲಿ ನಾನು ಒಂದು ಉದಾಹರಣೆಗೆ ಹೇಳ್ತಾ ಇರೋದು, ಫೈಲ್ ಈ ಟೇಬಲಿಂದ ಆ ಟೇಬಲ್ ತಗೊಂಡು ಹೋಗ್ಬೇಕಾದ್ರು ಅಟೆಂಡರೇ ಎದರ್ತಾರೆ.
ಹ್ಮ್
ಇವ್ರು ಆ ದೊಡ್ಡ ಕೆಲಸ ಚೇರ್ ಮೇಲೆ ಕೂತ್ಕೊಂಡು ಎದರ್ದಂಗೆ ಮಾಡ್ತಾವ್ರೆ ಅಂತ ಹೇಳಿದ್ರೆ
ಹ್ಮ್ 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 ಅಂದ್ರೆ ಬ್ಯಾಕ್ ಬೋನ್ ಆಗಿ ಅಂತ ಪ್ರಭಾವಿಗಳಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಯಾರೋ ಇದ್ದಾರೆ, ಯಾರೋ ಇದ್ದಾರೆ ಇಲ್ಲಿ, ಅವರು ತುಂಬ್ತಾವ್ರೆ, ಇವ್ರು ನಮಗೆ ನನ್ನ ತಲೆ ಮೇಲೆ ಗೂಬೆ ಕೂತ್ಕೊಂಡ್ಬಿಟ್ಟೈತೆ ಅಂತ ತೋರಿಸ್ತಾವ್ರೆ ಅಷ್ಟೇ.
ಹಾ ಹಾ ತೋರಿಸ್ತಾವ್ರೆ.
ಇದು ಕ್ಲಿಯರ್ ಕಟ್,
ಹಾ ಓಕೆ. ಬಹಳಷ್ಟು ಆರೋಪಗಳನ್ನ ಹೊತ್ಕೊಂಡಿದ್ದಾರೆ ಮೈಸೂರು ವಕ್ಫ್ ಆಫೀಸರ್. ಒಂದಷ್ಟು ಒಂದಷ್ಟು ಪ್ರೂವ್ ಮಾಡ್ತಾ ಇದ್ದೀರಾ ನೀವು.
ಒಂದಿಷ್ಟಿಲ್ಲ ಎಲ್ಲ.
ಹಾ ಹಾ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಅದ್ನಲ್ಲಿ ಪ್ರೂವ್ ಮಾಡೋಕ್ಕೆ ಇನ್ನೊಂದು ದಾಖಲೆ ಕೊಡ್ತೀನಿ, ಅದಕ್ಕೆ ಬಿಲ್ಡಿಂಗ್ಗೆ ಸಂಬಂಧಪಟ್ಟಿದ್ದು. ನಮ್ಮ ಅಬ್ಜೆಕ್ಷನ್ಗೆ ಇವ್ರು ಮಡಿಕೊಂಡು ಇವ್ರಿಗೆ ಕೊಟ್ಟು, ಕಮಿಟಿನವ್ರಿಗೆ ಕೊಟ್ಟು,
ಹ್ಮ್
ಕಮಿಟಿಯಿಂದ ಒಂದು ಲೆಟರ್ ಬಂದಿರ್ತದೆ.
ಹ್ಮ್
ಆ ಲೆಟರನ್ನು ನೀವು ಎನ್ ಒ ಸಿ ಕೇಳೋಕ್ಕೆ ಬೆಂಗಳೂರಿಗೆ ಕಳಿಸಿರ್ತೀರಿ.
ಓಕೆ ಹ್ಮ್
ಇಲ್ಲಿ ಇವತ್ತು ಬಿಲ್ಡಿಂಗ್ ಪೂರ್ತಿ ರೆಡಿ ಆಗಿಬಿಟ್ಟೈತೆ without any construction licence.
ಹ್ಮ್ Okay, ಇವಾಗಲೇ ಹೇಳಿದ್ರಿ.
ನೀವು ಇವಾಗ ಪ್ರೊಸೀಜರ್ ಪ್ರಕಾರ ಏನೋ ಇಲ್ಲ ಏನು ಪ್ರೆಷರ್ ಪ್ರಕಾರ ಏನೋ ಯಾರ ಮಾತು ಕೇಳ್ಕೊಂಡು ಹದಿನೈದು ದಿವಸ ಮುಂಚೆ ಕಳಿಸಿರ್ತೀರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಿಲ್ಡಿಂಗ್ ಎಲ್ಲ ನಿಂತೈತೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಹೇಳಿ ಡಿಸ್ಟಿಕ್ ಆಫೀಸರ್ ಸಾಹೇಬ್ರೆ, ಬೆಂಗಳೂರು ಸ್ಟೇಟ್ ಬೋರ್ಡ್ ಆಫ್ ಔಕಾಫ್ ಹೇಳಿ ನೀವೇ.
ಹ್ಮ್ ಅದು ಹೇಗೆ ಕಳಿಸ್ತಾರ ಅವರು?
ನಾನು ನಿಮಗೆ ಹಿಂದ್ಗಡೆ ವೀಡಿಯೋನಲ್ಲಿ ಹೇಳಿದ್ದೆ ಮೇಡಮ್, ಪ್ರೆಸ್ ರಿಲೀಸ್ನಲ್ಲಿ, ಇವ್ರಿಗೆ ಒಂದು ಕರೆ ಮಾಡಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಿಮ್ಮ ಕಡೆಯಿಂದ, ನಿಮ್ಮಂಥವ್ರ ಕಡೆಯಿಂದ ಇವ್ರಿಗೆ ಕರೆಗಳು ಹೋಗಬೇಕು ಮೇಡಮ್.
ಹ್ಮ್
ನನಗೆ ಇದು ಸೀರಿಯಸ್ ನೋಟ್ ನಾನು ಹೇಳ್ತಾ ಇರೋದು.
ಹ್ಮ್
ಹಿಂಗಿದೆ allegation, what are your observations ಅಂತ ನೀವು ಕೇಳಬೇಕು, ರಿಯಾಕ್ಷನ್ ನೀವು ತಗೊಳ್ಳೇಬೇಕು.
ರಿಯಾಕ್ಷನ್ ತಗೋಬೇಕು. ಹ್ಮ್ ಹ್ಮ್
then only ಸ್ವಲ್ಪ ಚೇಂಜಸ್ಗೆ ಇವರೆಲ್ಲ ಕೂತ್ಕೊಳ್ಳೋದು.
ಹ್ಮ್ ಹ್ಮ್
ಇಲ್ಲಾಂದರೆ ಅವ್ರಿಗೆ ಹೇಳಿ ಮೇಡಮ್, ಅಲೀಮ್ ಅವ್ರಿಗೆ ಒಂದು ಕೇಸ್ ಹಾಕಿ, ಡಿಫೆಮೇಷನ್ ಹಾಕಿ, ಅಕಸ್ಮಾತ್ ಅವರು ನನ್ನ ಮೇಲೆ ಉಲ್ಟಾ ಸೀದಾ ಹೇಳಿದ್ರೆ ಅಲೀಮ್ ಮೇಲೆ ಹಾಕ್ಬಿಟ್ಟು ನೀವು ನಮ್ಮ ಸ್ಥಾನಕ್ಕೆ ಬನ್ನಿ, ನಾವೇ ನಿಮಗೆ ಜಾಗ ಕೊಡ್ತೀವಿ ಅಂತ ಅವ್ರಿಗೆ ಒಂದು ಕೊಡಿ ಮೇಡಮ್ ಭರೋಸೆ.
ಹ್ಮ್ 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 ಅಂದ್ರೆ ನಿಮ್ ಕಾನ್ಫಿಡೆಂಟ್ ಆ ಥರ ಅವ್ರಿಗೆ ಮಾತಾಡಕ್ಕಿಲ್ಲ ಅಂತ.
ಮೇಡಮ್ ಇಲ್ಲಿ ಕೇಳಿ ಮೇಡಮ್, ಇನ್ನೊಂದು ದಾಖಲೆ ತೋರಿಸ್ತೀನಿ.
ಹಾ
ಆ ಗಂ ಗಂಜಾಮ್ದಾಯ್ತು, ನಿಮ್ಮ ನೀವು ಕೇಳೋದು ಉತ್ತರಕ್ಕೆ, ಕ್ವಶನ್ಗೆ ಉತ್ತರಕ್ಕೆ ನೋಡ್ಕೊಳ್ಳಿ.
ಹಾ ಹ್ಮ್ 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 ಹ್ಮ್
ಇವಾಗ ಸೀರಿಯಸ್ ನೋಟ್ನಲ್ಲಿ ಹದಿನೈದು ದಿವಸ ಮುಂಚೆ ಎಲೆಕ್ಷನ್ ಆಗ್ತದೆ, Karnataka state board of
ಹಾ ಒಂದು ಎಲೆಕ್ಷನ್ ಆಗುತ್ತೆ.
ಎಲೆಕ್ಷನ್ ಆಗ್ತದೆ ಬೋರ್ಡ್ಗೆ.
ಓಕೆ. ಹಾ
ಎಲೆಕ್ಷನ್ನಲ್ಲಿ ಇವರು ಒಂದು ಲೀಸ್ಟ್ ತಯಾರು ಮಾಡಿ ಎಲೆಕ್ ರೀಜನಲ್ ಕಮಿಷನರ್ಗೆ ಕಳಿಸಿರ್ತಾರೆ.
ಓಕೆ
ಯಾರು ನಮ್ಮ ನಾನು ಹೇಳ್ತಾ ಇರೋದು ಇವಾಗ ಇದು ಮೈಸೂರಿಗೆ ಸಂಬಂಧಪಟ್ಟಿದ್ದು.
ಓಕೆ
ಯಾರಿಗೆ ಹೇಳ್ತಾ ಇರೋದು?
ಮೈಸೂರಿಗೆ ಸಂಬಂಧಪಟ್ಟಿದ್ದು.
ಮೈಸೂರು ಸಂಬಂಧಪಟ್ಟು ಹೇಳಿರೋದು.
ಓಕೆ.
ಆ ಲೀಸ್ಟ್ನಲ್ಲಿ ಫಿಫ್ಟಿ ಸೆವೆನ್ ಕಮಿಟಿಗೆ ಇವರು ಅಪ್ರೂವಲ್ ಕೊಟ್ಟು ಕಳಿಸಿರ್ತಾರೆ.
ಹ್ಮ್ ಓಕೆ
ಫಿಫ್ಟಿ ಸೆವೆನ್ ಐವತ್ತೇಳು, correct madam?
ಏಳು. Okay. Yes.
Keep it in mind.
ಹ್ಮ್
ಯಾರೋ ಎಕ್ಸ್ ವೈ ಝೆಡ್ ಬೆಂಗಳೂರಿನಲ್ಲಿ ಹೈಕೋರ್ಟ್ಗೆ ಹೋಗ್ತಾರೆ, ಹೇಳ್ತಾರೆ ಅವರು ಕರೆಕ್ಟಾಗಿ ಹೇಳ್ತಾರೆ, ಈ ಐವತ್ತೇಳನಲ್ಲಿ ಇರ್ರೆ ಕಮಿಟಿನವರು ಇರ್ರೆಗ್ಯುಲರಿಟೀಸ್ ಮಾಡವ್ರೆ, ಫೈನಾನ್ಷಿಯಲ್ ಫ್ರಾಡ್ಸ್ ಇದೆ, ಸರಿ ಇಲ್ಲ ಇವರು ಅಂತ ಒಂದು ಸ್ಟೇಗೆ ಹೋಗ್ತಾರೆ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅಥವಾ ಹೈಕೋರ್ಟಿಂದ ಸ್ಟೇ ಆಗ್ತದೆ.
ಓಕೆ ಓಕೆ.
ಎಲೆಕ್ಷನ್ ಪ್ರೋಸೆಸ್ ಸದ್ಯಕ್ಕೆ ಸ್ಟೇ ಮಾಡಿ ಹೈಕೋರ್ಟಿಂದ ಒಂದು ಆರ್ಡರ್ಸ್ ಆಗ್ತದೆ,
ಹ್ಮ್ ಹ್ಮ್
ರೀಅನಲೈಸ್ ಮಾಡಿಬಿಟ್ಟು ನಯ ಲಿಸ್ಟ್ ಆಗಿ ಹೊಸ ಲಿಸ್ಟ್ ಫಾರ್ಮೇಷನ್ ಮಾಡಿಬಿಟ್ಟು ಕಂಡಕ್ಟ್ ಮಾಡಿ ಅಂತ ಏನೋ ಬರ್ತದೆ.
ಹ್ಮ್ ಹ್ಮ್ ಓಕೆ.
ಸೊ ರೀಜನಲ್ ಆಫೀಸಿಂದ ಇವ್ರಿಗೂ ಉದ್ದೇ ಆದೇಶ ಎಲ್ಲ ಬರ್ತದೆ.
ಹ್ಮ್ Okay.
Correct madam?
ಹೌದು.
If district Waqf officer from Mysore ನಿಮ್ಮ ಸಿನ್ಸಿಯರಿಟಿ, ನಿಮ್ಮ ಕೇಪಬಿಲಿಟಿ, ನಿಮ್ಮ ಎಬಿಲಿಟಿ ಎಲ್ಲ ಸರಿಯಾಗಿರ್ತಾ ಇದ್ರೆ ಐವತ್ತೊಂಬತ್ತು ಜನದ್ದು ಫಸ್ಟ್ ಲಿಸ್ಟ್ನಲ್ಲಿ ನೀವು ಕೊಟ್ಟಿದ್ದೀರಲ್ಲ, ಐವತ್ತೆಂಟು ಆಗಬಾರ್ದಾಗಿತ್ತು.
hmm hmm ಹ್ಮ್ ಹ್ಮ್
You should have stand on that list.
ಹ್ಮ್ ಹ್ಮ್
ಮೂವತ್ತಾರು ಆಗ್ಬಿಡ್ತದೆ.
ಐವತ್ತೇಳಿದ್ದು ಮೂವತ್ತಾರು ಆಗೋಗುತ್ತೆ. ಓಕೆ, ಅಂದ್ರೆ ಅಲ್ಲಿ ಟ್ವೆಂಟಿ ಹತ್ತೊಂಬತ್ತು ಜನ ಕಟ್ ಮಾಡ್ತಾರೆ.
ಹತ್ತೊಂಬತ್ತು ಜನ ಹತ್ತೊಂಬತ್ತು ಜನಗೆ ಕಟ್ ಮಾಡ್ತಾರೆ.
ಓಕೆ, ಆ ಲಿಸ್ಟ್ ಸರಿ ಇತ್ತಾ?
ಹಾ ಹಾ ಮೂವತ್ತಾರ್ದು ಅದ್ನಲ್ಲಿನೂ ಹೇಳ್ತೀನಿ.
ಓಕೆ.
ಮೂವತ್ತಾರಿಗೆ ನನ್ನ ಕ್ವಶನ್ ಏನಂತ ಹೇಳಿದ್ರೆ, ಮೇಲ್ಗಡೆ ಅಧಿಕಾರಿಯವರು ಇವ್ರಿಗೆ ಪ್ರಶ್ನೆ ಹಾಕಿ, ಇವ್ರ ಅಫಿಷಿಯಲ್ ಡ್ಯೂಟಿನಲ್ಲಿ what he was doing while preparing that ಐವತ್ತೊಂಬತ್ತಿಂದು ನಂಬರ್ದು list ಮಾಡೋ ಟೈಮ್ನಲ್ಲಿ ಯಾರ ಪರ ನೀವು ಲಿಸ್ಟ್ ಮಾಡಿದಿರಿ ನೋಡಿ ಮೇಡಮ್.
ಹ್ಮ್ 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 hmm ಹ್ಮ್ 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 ಲಿಸ್ಟ್ ಮಾಡಿದ್ರು. ಹ್ಮ್ ಅದೇ.
ಇದು ಬಹಳ ಸಿನ್ಸಿಯರ್ ನೋಟ್, ಇದು ಮಿಸ್ಕಂಡಕ್ಟ್, ಇದು ಡಿಸಿಪ್ಲಿನರಿ ಆಕ್ಷನ್ಗೆ ಹೋಗಿ ಇವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹೈಕೋರ್ಟಿಂದ ಡೈರೆಕ್ಷನ್ ಬಂದಮೇಲೆ ನೀವು ಮೂವತ್ತಾರು ಮಾಡ್ತೀರಾ?
ಹ್ಮ್.
ಅದರ ಮುಂಚೆ ಕಣ್ಮುಚ್ಕೊಂಡು whatever I was telling before confirmation ಅಲ್ಲಿ ಕೂತ್ಕೊಳ್ರು ಮೇಡಮ್, ಕಣ್ ಮುಚ್ಕೊಂಡು ಕೂತವ್ರೆ, ಯಾರ ಮಾತು ಕೇಳ್ಕೊಂಡು ಇವರು ಕೆಲಸ ಮಾಡ್ತಾವ್ರೆ ಅಂತ.
hmm ಹ್ಮ್
ಪ್ರತಿ ಒಂದು ಇಶ್ಯೂನಲ್ಲಿ,
ಹ್ಮ್
ಪ್ರತಿ ಒಂದು ಇಶ್ಯೂ ಇವ್ರ ಲಾಯಕ್ಕೆ ಇಲ್ಲ ಆ ಡ್ಯೂಟಿಗೆ.
ಹ್ಮ್ ಈಗ ಅದನ್ನು ಈಗ ನೀವು ಹೇಳಿದ್ರಿ ಐವತ್ತೇಳಿದ ಲಿಸ್ಟ್ ಈಗ ಮೂವತ್ತಾರು ಆಯ್ತು ಅಂದ್ರೆ ಅಲ್ಲಿ ಹತ್ತೊಂಬತ್ತು ಜನ ಹೆಂಗ್ ಕಟ್ ಮಾಡಿದ್ರು, ಯಾಕೆ ಅದನ್ನ ಫಸ್ಟೇ ಮಾಡ್ಲಿಲ್ಲ?
ಹೆಂಗ್ ಕಟ್ ಮಾಡಿದ್ರು, ಯಾಕೆ ಮಾಡಲಿಲ್ಲ, ಈ ಕ್ವಶನ್ ಬರ್ತದೆ.
ಹಾ ಹೌದು. ಈ ಈ ಪ್ರಶ್ನೆಗೆ ಉತ್ತರ ಈ ಪ್ರಶ್ನೆಗೆ ಉತ್ತರ
Correct madam? Someone is driving the bus.
S, ಬಸ್ಸಲ್ಲಿ ಕುತ್ಕೊಂಡು ಅವ್ರು ಪ್ರಯಾಣ ಮಾಡ್ತಾರೆ.
ಯಾರೋ ಡ್ರೈವ್ ಮಾಡ್ತಾವ್ರೆ, ಇವ್ರ ಪಾಪ ಕಂಡಕ್ಟರ್ ಕೆಲಸ ಮಾಡ್ತಾವ್ರೆ.
ಹ್ಮ್ ಹ್ಮ್ ಮಾಡ್ತಾವ್ರ ಅಷ್ಟೆ.
ಹೇಳ್ಬೇಕು ಅಂತ ಹೇಳಿದ್ರೆ
ಹ್ಮ್ ಅಲ್ಲ, ಇದನ್ನೆಲ್ಲ ಬಿಟ್ರು ಒಂದ್ ಸೀರಿಯಸ್ ಆಗಿ ಹೇಳೋದಾದ್ರೆ ಇಷ್ಟೆಲ್ಲ ನಡೀತಿದ್ರು ತಲೆ ಕೆಡಿಸ್ಕೊಳ್ಳಲ್ವಲ್ಲ ಅಂತ. ಹಾ, ಇದನ್ನ ನಗ್ಬೇಕಾ ಇಲ್ಲ ಪ್ರಶ್ನೆ ಮಾಡ್ಬೇಕಾ ಏನಂತಾನೆ ಗೊತ್ತಾಗಲ್ವಲ್ಲ.
ಮೇಡಮ್, ಸುಮಾರು ಸಲ ಹೇಳಿದ್ದೀನಿ ನೋಡಿ ನಾನು, ಏನು ಮಾಡ್ಕೊಳ್ತಾನೆ ಇವನು.
ಹ್ಮ್
ಆ ಮಾಡ್ಕೊಳ್ಳೋದು ಜಾಗದಲ್ಲಿ ಒಂದು ವರ್ಡ್ ಇದೆ, ಜನ ಮುಂದ್ಗಡೆ ಇದೆಲ್ಲ ನಾವು ಹೇಳಿ ನಮ್ಮ ಬಾಯಿ ನಾವು ಕೆಟ್ಟದ್ದು ಮಾಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದು.
ಏನು ಇವನು ಮಾಡ್ಕೊಳ್ತಾನೆ ಅಂತ ಆ ವರ್ಡ್ ಜೇರ್ಸ್ಕೊಂಡು ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಿಂದ ಇವ್ರ ಅಪ್ಪಂದಗಳದ್ದು ಆಸ್ತಿ ಇದು, ಇವ್ರ ತಾತಗಳದ್ದು ಆಸ್ತಿ ಇದು ಅಂತ ತಿಳ್ಕೊಂಡು ಮಾಡ್ತಾರದು.
ಹ್ಮ್ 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 ಸೊ ಇದಕ್ಕೆ ಉತ್ತರನ ಅಥವಾ ಒಂದು ಫುಲ್ ಸ್ಟಾಪ್ ಇಡಕ್ಕೆ ಯಾರು ಮುಂದಾಗ್ತಾ ಇಲ್ಲ. ಅದು ಪ್ರಭಾವಿಗಳಾಗಿ ಕೂಡ ಅವ್ರುಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂದ್ರೆ ಇದು ಮುಂದುವರಿತಾನೆ ಇರುತ್ತಾ ಹೀಗೆ ಅಂತ.
ಅದೇ ಮೇಡಮ್, ಇವಾಗ ಈ ಒಂದು ನಿಮ್ಮ ಕ್ವಶನ್ಗೆ ನಾವು ಎಲ್ಲೋ ಒಂದು ಕಡೆ ನಾವು ಸಿನ್ಸಿಯರಾಗಿ ನೋಡ್ತಾ ಇದ್ದೀವಿ, ಭಾಳ ಯೋಚನೆಯಿಂದ ಹೋಗ್ತಾ ಇದ್ದೀವಿ.
ಹಾ ಹ್ಮ್ ಹ್ಮ್
ಇವಾಗ ನೀವು ಕೇಳ್ದಿರೋದಕ್ಕೆ ಹೇಳ್ಬಿಡ್ತಾರದು.
ಹ್ಮ್
ಲೋಕಾಯುಕ್ತಗೂ ಫೈಲ್ ಮಾಡಿದ್ದೀವಿ, ಇ ಡಿಗೂ ಫೈಲ್ ಮಾಡಿದ್ದೀವಿ.
ಓಕೆ ಓಕೆ
ಇವಾಗ ಲಾಸ್ಟ್ ಇವಾಗ ಫುಲ್ ಸ್ಟಾಪ್ ಆಗಬೇಕು ಅಂತ ಇದ್ದಾಗ್ರೆ ಸಿ ಬಿ ಐಗೆ ಕೊಡಬೇಕು ಇದ್ದಾಗ ಇದೆಲ್ಲ ವಿಚಾರ ಸಿ ಬಿ ಐಗೆ ಕೊಡಬೇಕಂತ ನಿರ್ಧಾರ.
ಹ್ಮ್ ಹೌದು.
I have taken a decision, ನಿರ್ಧಾರ ಆಗಿಬಿಟ್ಟೈತೆ, ಆಗಲ್ಲ ಇರಲಿ.
okay. ಹ್ಮ್ ಹ್ಮ್ ಹ್ಮ್
ಎಲ್ಲಿಂದನೂ ಫೋನ್ ಬರ್ತದೆ, ಇದು ಮಾಡೋಕ್ಕೆ ಹೋದರೆ ಎಲ್ಲಿಂದನೂ ಯಾರಿಗೋ ಫೋನ್ ಬರ್ತದೆ, ಇದು ಎಲ್ಲಿಂದ ಏನೋ ಮಾಡಿದ್ರೆ ಎಲ್ಲಿಂದನೂ ಫೋನ್ ಆಗಿಬಿಡ್ತದೆ.
ಹ್ಮ್ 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 ಹ್ಮ್
ಇವರು ನಮ್ಮ ಕಮ್ಯುನಿಟಿಗೆ ಉದ್ಧಾರ ಮಾಡಲ್ಲ, ಮಾಡಲ್ಲ ಅಂದರೆ ಮಾಡಲ್ಲ ಇವರು.
ಹ್ಮ್ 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 ಹ್ಮ್
ಅಲ್ಟಿಮೇಟ್ ನನಗೆ ಗೊತ್ತಾಗೈತೆ, ಇದು ಗೊತ್ತಾಗೈತೆ, ತಿಳಿದಿದ್ದೀನಿ, ಆಗಲ್ಲ.
ಹ್ಮ್ ಹ್ಮ್
ಇಷ್ಟೊಂದು ನಾನು ಬೊಗಳ್ತಾ ಇದ್ರು ಇವರು ತಗೊಳ್ತಾ ಇಲ್ಲ ಅಂದರೆ let higher authorities take a initiative.
ಹ್ಮ್ hmm
ಎಲ್ಲಿ ಹೋಗ್ತದೆ ಹೋಗಲಿ, ನಾವು ಕೊಡೋದು ನಾವು ಕೊಡ್ತಾ ಇರ್ತೀವಿ, ಪ್ರಯತ್ನ ಮಾಡೋದು ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಪ್ಲ್ಯಾಟ್ಫಾರ್ಮ್ ಅಲ್ಹಮ್ದುಲಿಲ್ಲ ನೀವು ಕೊಟ್ಟಿದ್ದೀರಿ, ಅವೇರ್ನೆಸ್ ಆಗ್ತೈತೆ.
ಹ್ಮ್
ಒಂದು ದೇವರ ಮೇಲೆ ಒಂದು ಭರವಸೆ ಇದೆ, ಆ ಭರವಸೆಯಿಂದ ನಾವು ನಡ್ಕೊಂಡು ಹೋಗ್ತೀವಿ.
ಹ್ಮ್
ಸಿ ಬಿ ಐನ ಇದು ಲಾಸ್ಟ್ ಅಲ್ಟಿಮೇಟ್ ನನಗೆ ತಿಳಿದಂಗೆ ಇವಾಗ ಸಿ ಬಿ ಐ ಅಂದರೆ ಎರಡು ಕಡೆನೂ ನಾನು ಕೊಟ್ಟಿದ್ದೀನಿ, ಅಲ್ಲಿ ವಿಚಾರಣೆ ಎಲ್ಲ ನಡೀತೈತೆ, ಕೂಗವ್ರೆ ನೋಡವ್ರೆ, ಅಲ್ಲಿ ಸ್ವಲ್ಪ ಟೈಮ್ ಆಗ್ತದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಸಿ ಬಿ ಐನೂ ಏನು ಜಲ್ದಿ ಕೂತ್ಕೊಳ್ಳಲ್ಲ ಇವರು, ಇವ್ರದ್ದು ಆಗ್ತದೆ.
ಹೌದು.
ಅಂದರೆ ನಾಳೆ ನಾವು ಯಾರು ನೋಡಿದಾರೋ ಮೇಡಮ್ ಈ ಪ್ರಪಂಚದಲ್ಲಿ?
ಹ್ಮ್ ಹೌದು.
ಯಾರೂ ನೋಡಲಿಲ್ಲ, ಗೊತ್ತಿಲ್ಲ.
ಹ್ಮ್
ವಾಟ್ ಈ ಹೊಸೂರು ಹೋಗ್ತಿರೋದು ಆಚೆ ಬರ್ತದೆ ಇಲ್ಲ ಅಂತ ನಮಗೂ ಗ್ಯಾರಂಟಿ ಇಲ್ಲ.
ಹೌದು.
ಕೊಡ್ಬಿಡೋಣ ಫೈಲು, ನಾವಿದ್ರೂ ಅಷ್ಟೇ, ನಾವು ಸತ್ತೋದ್ರೂ ಅಷ್ಟೇ, ಇವ್ರಿಗೆ ಹಿಡಿಲೇಬೇಕು.
ಹ್ಮ್ ಹ್ಮ್ ಹ್ಮ್
ಕಮ್ಯುನಿಟಿಗೆ ಸ್ವಲ್ಪ ಏನನ ಆಗಿ ಸಹಾಯ ಆಗಲೇಬೇಕು.
ಹ್ಮ್ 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 ಹ್ಮ್
ಅಲ್ಟಿಮೇಟ್ಲಿ ನನಗೆ ಅದೇ. ಇದರ ಮೇಲೆ ಮೀರ್ಕೊಂಡು ಅಕಸ್ಮಾತು ನಮ್ಮ ಸರ್ಕಾರನವರು ಸ್ಟೇಟ್ ಇರಲಿ ಸೆಂಟ್ರಲ್ ಇರಲಿ ಏನಾನ ಇವ್ರ ಮೇಲೆ ಕ್ರಮ ತಗೊಳ್ತೀನಿ ಅಂತ ಹೇಳಿದ್ರೆ as you wish, please ತಗೊಳ್ಳಿ, ಇವ್ರಿಗೆ ಬಿಡಕ್ಕೆ ಹೋಗ್ಬಿಡಿ ಇವ್ರಿಗೆ.
ಹ್ಮ್ ಹ್ಮ್ okay ಹ್ಮ್
ಇದರ ಜೊತೆಯಲ್ಲಿ ಇನ್ನೊಂದು ಭಾಳ ಒಳ್ಳೆ ಒಂದು ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೀನಿ ನಮ್ಮ ಮುಷ್ತಾಕ್ ಸಾಹೇಬ್ರದ್ದು.
ಓಕೆ.
ನಾನು ಈ ಅಂಜುಮನೆ ಇತ್ತೆಹಾದೆ ಇಸ್ಲಾಂ ಬಗ್ಗೆನೂ ಅಫಿಷಿಯಲ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀನಿ.
ಹ್ಮ್ ಹೌದು.
ಇದು ಮುಂದಿಲ್ದು ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಕಾರ್ಯಕ್ರಮದಲ್ಲಿ ಹೇಳ್ತೀನಿ ಮೇಡಮ್.
ಹ್ಮ್ ಓಕೆ
ಅದು ಭಾಳ ಇಂಟ್ರೆಸ್ಟಿಂಗ್ ಇದೆ ಅದು ಇನ್ಶಾಲ್ಲ.
okay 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 sir, ಈಗ ಒಂದಷ್ಟು ವಿಚಾರಗಳನ್ನ ಹೇಳಿದ್ರಿ. ಎರಡು ವಿಚಾರಗಳು. ಒಂದು, ಈಗ ಏನು ಕರ್ನಾಟಕ ಬೋರ್ಡಲ್ಲಿ ಒಂದು ಎಲೆಕ್ಷನ್ ನಡೆಯುತ್ತೆ, ಅದರಲ್ಲೂ ಕೂಡ ಅವ್ರುಗಳು ಅಲ್ಲೇ ಪ್ರೂವ್ ಮಾಡ್ಬಿಡ್ತಾರೆ ಫಸ್ಟ್ ಲಿಸ್ಟಲ್ಲಿ ಕೊಡುವಂಥದ್ದು ಯಾವ ರೀತಿ ಇರುತ್ತೆ. ಅದಾದ್ಮೇಲೆ ಎಕ್ಸ್ ವೈ ಝೆಡ್ ಏನೋ ಪ್ರಶ್ನೆ ಮಾಡಿದಾಗ ಆಚೆ ಬರುವಂತಹ ಮತ್ತೊಂದು ಲಿಸ್ಟ್, ಅಂದ್ರೆ ಅಲ್ಲಿ ಹತ್ತೊಂಬತ್ತು ಜನನ ಕಟ್ ಮಾಡ್ತಾರೆ ಅಂತ ಆದ್ರೆ ಏನೋ ಒಳಗಡೆ ನಡೆದಿರುತ್ತೆ, ಯಾರ ಪ್ರಭಾವಕ್ಕೆ ಅವರು ಒಳಗಾಗಿ ಫಸ್ಟ್ ಲಿಸ್ಟ್ನ ರೆಡಿ ಮಾಡಿದ್ರು ಅನ್ನೋದು ಪ್ರಶ್ನೆ ಆಗಿರುವಂಥದ್ದು.
Yes madam.
So ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ಇನ್ನು ಡೀಟೇಲ್ ಆಗಿ ಹೇಳ್ತಾರೆ. ಸೊ ಇದಾಗಿತ್ತು ಸಂಚಿಕೆ ಇಪ್ಪತ್ನಾಲ್ಕು. ನೋಡ್ತಾ ಇರಿ ಈಡೆನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.
Okay ma'am, thanks ma'am.